ಇವತ್ತು ನೋಡುತ್ತಿರುವ ಸಾಮ್ರಾಜ್ಯ ಬೀದರನ್ನು ರಾಜಧಾನಿಯಾಗಿ ಹೊಂದಿದ್ದ ಬಹುಮನಿ ಸಾಮ್ರಾಜ್ಯದ ಬಗ್ಗೆ ಗಮನಿಸಿದಾಗ, ಬಹುಮನಿ ಸಾಮ್ರಾಜ್ಯವನ್ನು ಅಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ 1347 ಆಗಸ್ಟ್ 3ರಂದು ಸ್ಥಾಪಿಸಿದನು. ಬಹುಮನಿ ಸಾಮ್ರಾಜ್ಯವನ್ನು ಆಳಿದ ಪ್ರಮುಖ ಅರಸರ ಬಗ್ಗೆ ಗಮನಿಸಿದಾಗ, ತನ್ನನ್ನು ತಾನು ಎರಡನೇ ಅಲೆಕ್ಸಾಂಡರ್ ಎಂದು ಕರೆದುಕೊಂಡಿದ್ದ ಅಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ ಬಗ್ಗೆ ಗಮನಿಸಿದಾಗ, ಈತನ ಮೂಲ ಹೆಸರು ಜಾಫರ್ ಖಾನ್. ಈತ ಪರ್ಷಿಯಾದ ಮೂಲದಿಂದ ಬಂದವನು. ಈತನು ಮೊಹಮ್ಮದ್ ಬಿನ್ ತುಘಲಕ್ನ ಅವಧಿಯಲ್ಲಿ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದನು. ಈತನು ಬಹುಮನಿ ಸಾಮ್ರಾಜ್ಯವನ್ನು ನಾಲ್ಕು ಆಡಳಿತ ಭಾಗಗಳಾಗಿ ವಿಂಗಡಿಸಿದನು. ಅವು ಗುಲ್ಬರ್ಗ, ಬೀದರ್, ಬಿರಾರ್, ದೌಲತಾಬಾದ್. 1364ರಲ್ಲಿ ಸಿರುಗುಪ್ಪ ಎಂಬ ಸ್ಥಳದಲ್ಲಿ ಒಂದನೇ ಬುಕ್ಕರಾಯನಿಂದ ಸೋತ ಒಂದನೇ ಮೊಹಮ್ಮದ್ ಶಾ ಬಗ್ಗೆ ಗಮನಿಸಿದಾಗ, ಒಂದನೇ ಮೊಹಮ್ಮದ್ ಶಾನು ಗುಲ್ಬರ್ಗದಲ್ಲಿ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದನೇ ಬುಕ್ಕರಾಯನನ್ನು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದನು. ಒಂದನೇ ಮೊಹಮ್ಮದ್ ಶಾನು ಗುಲ್ಬರ್ಗದಲ್ಲಿ ಜಾಮಿಯಾ ಮಸೀದಿಯನ್ನು ನಿರ್ಮಿಸಿದನು. ಮೂರನೇ ಪ್ರಮುಖ ಅರಸ ತನ್ನನ್ನು ತಾನು ಅರಿಸ್ಟಾಟಲ್ ಎಂದು ಕರೆದುಕೊಂಡ ಎರಡನೇ ಮೊಹಮ್ಮದ್ ಶಾನ ಬಗ್ಗೆ ಗಮನಿಸಿದಾಗ, ಎರಡನೇ ಮೊಹಮ್ಮದ್ ಶಾನ ಅವಧಿಯಲ್ಲಿ ಭೀಕರ ಬರಗಾಲ ಸಂಭವಿಸಿತು. ಆಗ ಭಿಕ್ಷೆ ಬೇಡಿ ಧಾನ್ಯಗಳನ್ನು ಸಂಗ್ರಹಿಸಿ ಪ್ರಜೆಗಳ ಕಲ್ಯಾಣಕ್ಕಾಗಿ ಬಯಸಿದನು. ನಾಲ್ಕನೇ ಪ್ರಮುಖ ಅರಸ ಬಹುಮನಿ ಸಾಮ್ರಾಜ್ಯವನ್ನು ಆಳ್ವಿಕೆ ನಡೆಸಿದ ಸರ್ವಶ್ರೇಷ್ಠ ಸುಲ್ತಾನ್ ಆದ ಫಿರೋಜ್ ಶಾ ಬಗ್ಗೆ ಗಮನಿಸಿದಾಗ, ಫಿರೋಜ್ ಶಾನು ಫಿರೋಜಾಬಾದ್ ಎಂಬ ನಗರವನ್ನು ನಿರ್ಮಿಸಿದನು. ಈತನು ಕುರಾನ್ ಧರ್ಮಗ್ರಂಥದ ಹಸ್ತಪ್ರತಿಗಳನ್ನು ಮಾರಾಟ ಮಾಡಿ ಜೀವನ ನಡೆಸುತ್ತಿದ್ದನು. ಫಿರೋಜ್ ಶಾನು ದೌಲತಾಬಾದ್ ಎಂಬ ಸ್ಥಳದಲ್ಲಿ ಖಗೋಳ ವೀಕ್ಷಣಾಲಯವನ್ನು ನಿರ್ಮಿಸಿದನು. ಐದನೇ ಪ್ರಮುಖ ಅರಸ 1425ರಲ್ಲಿ ತನ್ನ ರಾಜಧಾನಿಯನ್ನು ಗುಲ್ಬರ್ಗದಿಂದ ಬೀದರ್ಗೆ ವರ್ಗಾಯಿಸಿದ ಒಂದನೇ ಅಹಮದ್ ಶಾ ಬಗ್ಗೆ ಗಮನಿಸಿದಾಗ, ಈತನು ರಾಜಧಾನಿಯನ್ನು ವರ್ಗಾಯಿಸಲು ಮುಖ್ಯ ಕಾರಣವೆಂದರೆ ಎರಡನೇ ದೇವರಾಯನ ದಾಳಿಯಿಂದ ಪಾರಾಗಲು ಮಾಡಿದನು. ಈತನು ತನ್ನನ್ನು ತಾನು ಸಂತ ಬಾಲ್ ಎಂದು ಕರೆಸಿಕೊಂಡಿದ್ದಾನೆ. ಆರನೇ ಪ್ರಮುಖ ಅರಸ ಮೂರನೇ ಮೊಹಮ್ಮದ್ ಶಾ ಬಗ್ಗೆ ಗಮನಿಸಿದಾಗ, ಈತನ ಅವಧಿಯಲ್ಲಿ ಪ್ರಧಾನಮಂತ್ರಿಯಾಗಿ ಮೊಹಮ್ಮದ್ ಗವಾನ್ ನೇಮಕಗೊಂಡನು. ಮೊಹಮ್ಮದ್ ಗವಾನ್ ಬಗ್ಗೆ ಗಮನಿಸಿದಾಗ, ಈತನ ಸರ್ವಶ್ರೇಷ್ಠ ಸಾಧನೆ ಎಂದರೆ 1472ರಲ್ಲಿ ಮದ್ರಾಸ ವಿಶ್ವವಿದ್ಯಾಲಯವನ್ನು ಬೀದರ್ನಲ್ಲಿ ನಿರ್ಮಿಸಿದ್ದು ಮತ್ತು ಇದು ತನ್ನ ಸ್ವಂತ ಖರ್ಚಿನಿಂದ ನಿರ್ಮಿಸಿದ್ದಾನೆ. ಈ ವಿಶ್ವವಿದ್ಯಾಲಯ ಮೂರು ಅಂತಸ್ತುಗಳನ್ನು ಒಳಗೊಂಡಿದ್ದು 108 ಕೋಣೆಗಳನ್ನು ಒಳಗೊಂಡಿದೆ. ಈ ವಿಶ್ವವಿದ್ಯಾಲಯದಲ್ಲಿ ತರ್ಕಶಾಸ್ತ್ರ, ವ್ಯಾಕರಣ, ಉಪನಿಷತ್ತುಗಳ ಅಧ್ಯಯನ ಸುವ್ಯವಸ್ಥಿತವಾಗಿತ್ತು. ಈತನ ಏಳಿಗೆಯನ್ನು ಸಹಿಸದ ಹಸನ್ ನಿಜಾಮಿಯು ಮೊಹಮ್ಮದ್ ಗವಾನ್ನ ಹಸ್ತಪ್ರತಿಯನ್ನು ಕದ್ದು ಒರಿಸ್ಸಾದ ಗಜಪತಿಗೆ ಪತ್ರ ಬರೆದು ಮೂರನೇ ಮೊಹಮ್ಮದ್ ಶಾನ ಮೇಲೆ ದಾಳಿ ಮಾಡಲು ಪ್ರೇರೇಪಿಸಿದನು. ಮುದ್ರೆಯು ಮೊಹಮ್ಮದ್ ಗವಾನ್ ಆಗಿದ್ದರಿಂದ ಈ ಆಪಾದನೆ ಮೇರೆಗೆ ಮೊಹಮ್ಮದ್ ಗವಾನನ್ನು ರಾಜದ್ರೋಹಿ ಎಂದು ವಿಧಿಸಿ 1481ರಲ್ಲಿ ಮೊಹಮ್ಮದ್ ಗವಾನ್ನ ರುಂಡವನ್ನು ಕತ್ತರಿಸಲಾಯಿತು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಗವಾನನ್ನು ಮುದ್ರೆ ನನ್ನದಾದರೂ ಬರಹ ನನ್ನದಲ್ಲ ಎಂದು ಹೇಳಿದನು. ಮೊಹಮ್ಮದ್ ಗವಾನ್ನ ಅಂತ್ಯದಿಂದ ಬಹುಮನಿ ಸಾಮ್ರಾಜ್ಯವು ಐದು ಮನೆತನಗಳಾಗಿ ವಿಭಜನೆಗೊಂಡಿತು. ಅವು ಬೀದರ್ನ ಇಮಾಮ್ ಶಾಹಿಗಳು, ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ್ನಗರದ ನಿಜಾಂ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು. ಅದರಲ್ಲಿ ಮುಖ್ಯವಾಗಿ ಬಿಜಾಪುರದ ಆದಿಲ್ ಶಾಹಿಗಳ ಬಗ್ಗೆ ಗಮನಿಸಿದಾಗ, ಬಿಜಾಪುರದ ಆದಿಲ್ ಶಾಹಿಗಳ ಪ್ರಮುಖ ಅರಸರ ಬಗ್ಗೆ ಗಮನಿಸಿದಾಗ, ಅದರಲ್ಲಿ ಮೊದಲನೇ ಅರಸ ಬಿಜಾಪುರ ಆದಿಲ್ ಶಾಹಿಗಳ ಸ್ಥಾಪಕ ಯೂಸುಫ್ ಆದಿಲ್ ಶಾಹಿ ಬಗ್ಗೆ ಗಮನಿಸಿದಾಗ, ಮೂರನೇ ಮೊಹಮ್ಮದ್ ಶಾನು ಈತನನ್ನು ಪ್ರೀತಿಯಿಂದ ಆದಿಲ್ ಖಾನ್ ಎಂದು ಕರೆಯುತ್ತಿದ್ದನು. ಯೂಸುಫ್ ಆದಿಲ್ ಶಾನು ಕೃಷ್ಣದೇವರಾಯನ ಸಮಕಾಲೀನವನಾಗಿದ್ದಾನೆ. ಎರಡನೇ ಪ್ರಮುಖ ಅರಸ ಇಸ್ಮಾಯಿಲ್ ಆದಿಲ್ ಶಾ. ಕೃಷ್ಣದೇವರಾಯನು 1520ರಲ್ಲಿ ರಾಯಚೂರು ಕೋಟೆಯನ್ನು ಇಸ್ಮಾಯಿಲ್ ಆದಿಲ್ ಶಾನಿಂದ ವಶಪಡಿಸಿಕೊಂಡನು. ಮೂರನೇ ಪ್ರಮುಖ ಅರಸ ಒಂದನೇ ಇಬ್ರಾಹಿಂ ಆದಿಲ್ ಶಾ ಬಗ್ಗೆ ಗಮನಿಸಿದಾಗ, ಈತನು ತನ್ನ ಆಡಳಿತ ಭಾಷೆಯನ್ನು ಪರ್ಷಿಯನ್ ಭಾಷೆಯಿಂದ ಉರ್ದು ಭಾಷೆಗೆ ಭಾಷಾಂತರಿಸಿದನು. ನಾಲ್ಕನೇ ಪ್ರಮುಖ ಅರಸ ಎರಡನೇ ಅಕ್ಬರ್ ಎಂದು ಕರೆಯಲಾಗುವ ಎರಡನೇ ಇಬ್ರಾಹಿಂ ಆದಿಲ್ ಶಾ ಬಗ್ಗೆ ಗಮನಿಸಿದಾಗ, ಬಿಜಾಪುರದ ಆದಿಲ್ ಶಾಹಿಗಳಲ್ಲಿ ಸರ್ವಶ್ರೇಷ್ಠ ಆದಿಲ್ ಶಾಹಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಆಗಿದ್ದಾನೆ. ಈತನು ಧರ್ಮ ಬೇರೆ, ಜಾತಿ ಬೇರೆ, ಭಾವ ಬೇರೆ ಎಂಬುದನ್ನು ಇಡೀ ಜಗತ್ತಿಗೆ ಸಾರಿ ಹೇಳಿದನು. ಈತನನ್ನು ಜಗದ್ಗುರು ಬಾದ್ಶಾ ಎಂದು ಕರೆಯಲಾಗಿದೆ. ಎರಡನೇ ಇಬ್ರಾಹಿಂ ಆದಿಲ್ ಶಾನು ಬಿಜಾಪುರದಲ್ಲಿ ಹಿಂದೂ ದೇವಾಲಯಗಳನ್ನು ನಿರ್ಮಿಸಿದನು. ಈತನು ಕಿತಾಬ್ ನವರಸ್ ಎಂಬ ಪ್ರಸಿದ್ಧ ಗ್ರಂಥವನ್ನು ಬರೆದಿದ್ದು, ಈ ಗ್ರಂಥವನ್ನು ಗಣೇಶ ಮತ್ತು ಸರಸ್ವತಿಗೆ ಅರ್ಪಿಸಿದನು. ಎರಡನೇ ಇಬ್ರಾಹಿಂ ಆದಿಲ್ ಶಾನು ತನ್ನ ಮುದ್ದಾದ ರಾಣಿ ತಾಜಾ ಸುಲ್ತಾನ್ ನೆನಪಿಗೋಸ್ಕರ ಇಬ್ರಾಹಿಂ ರೋಜಾವನ್ನು ನಿರ್ಮಿಸಿದನು. ಇಬ್ರಾಹಿಂ ರೋಜಾವನ್ನು ಕಜಿನ್ಸ್ ಎಂಬ ಇತಿಹಾಸಕಾರನು ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕರೆದಿದ್ದಾನೆ. ಎರಡನೇ ಇಬ್ರಾಹಿಂ ಆದಿಲ್ ಶಾನ ಅವಧಿಯಲ್ಲಿ ನವರಸ ಎಂಬ ವಿದ್ವಾಂಸನಿದ್ದು, ಈ ವಿದ್ವಾಂಸನ ನೆನಪಿಗೋಸ್ಕರ ನವರಸಪುರ ಎಂಬ ನಗರವನ್ನು ನಿರ್ಮಿಸಿದನು ಮತ್ತು ಬಿಜಾಪುರದಲ್ಲಿ ಇಬ್ರಾಹಿಂಪುರವನ್ನು ನಿರ್ಮಿಸಿದನು. ಎರಡನೇ ಇಬ್ರಾಹಿಂ ಆದಿಲ್ ಶಾಹನು ಬಿಜಾಪುರದಲ್ಲಿ ನರಸಿಂಹ ದೇವಾಲಯ ನಿರ್ಮಿಸಿದನು. ಐದನೇ ಪ್ರಮುಖ ಅರಸ ಗೋಲ್ ಗುಮ್ಮಟವನ್ನು ನಿರ್ಮಿಸಿದ ಮೊಹಮ್ಮದ್ ಆದಿಲ್ ಶಾ ಬಗ್ಗೆ ಗಮನಿಸಿದಾಗ, ಗೋಲ್ ಗುಮ್ಮಟವನ್ನು ನಿರ್ಮಿಸಲು 20,000 ಕಾರ್ಮಿಕರು 30 ವರ್ಷಗಳ ಕಾಲ ನಿರಂತರ ಶ್ರಮವಹಿಸಿ ಈ ಭವ್ಯ ಸ್ಮಾರಕವನ್ನು ನಿರ್ಮಿಸಿದ್ದಾರೆ. ಗೋಲ್ ಗುಮ್ಮಟ 7 ಅಂತಸ್ತುಗಳನ್ನು ಒಳಗೊಂಡಿದ್ದು 200 ಅಡಿ ಎತ್ತರ, 18,000 ವಿಸ್ತಾರವನ್ನು ಹೊಂದಿದೆ. ಯಾವುದೇ ರೀತಿಯ ಆಧಾರವಿಲ್ಲದ ಭವ್ಯ ಗುಮ್ಮಟವಾಗಿದೆ. ಭಾರತದಲ್ಲಿ ಅತಿ ಎತ್ತರದ ಗುಮ್ಮಟವೆಂದರೆ ಗೋಲ್ ಗುಮ್ಮಟವಾಗಿದೆ. ಒಂದು ಬಾರಿ ಕೂಗಿದರೆ 7 ಬಾರಿ ಪ್ರತಿಧ್ವನಿಸುವ ಪಿಸುಗಾಲರಿಯನ್ನು ಈ ಒಂದು ಗುಮ್ಮಟದಲ್ಲಿ ನೋಡಬಹುದಾಗಿದೆ. ಆರನೇ ಪ್ರಮುಖ ಅರಸ ಎರಡನೇ ಅಲಿ ಆದಿಲ್ ಶಾ ಬಗ್ಗೆ ಗಮನಿಸಿದಾಗ, ಎರಡನೇ ಅಲಿ ಆದಿಲ್ ಶಾಹನ ಅವಧಿಯಲ್ಲಿ ಬಾರಕಮಾನ್ ನಿರ್ಮಾಣವಾಯಿತು. ಬಾರಕಮಾನ್ ಅಪೂರ್ಣಗೊಂಡ ಕಟ್ಟಡವಾಗಿದ್ದು, ಈ ಕಟ್ಟಡವು ಪೂರ್ಣಗೊಂಡಿದ್ದರೆ ಜಗತ್ತಿನ ಅದ್ಭುತಗಳಲ್ಲಿ ಒಂದು ಎಂದು ಕರೆಸಿಕೊಳ್ಳುತ್ತಿತ್ತು. ಬಹುಮನಿ ಸಾಮ್ರಾಜ್ಯ ಮತ್ತು ಆದಿಲ್ಶಾಹಿಗಳ ಆಡಳಿತವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿತ್ತು. ಅವು ತರಫ್, ಸರ್ಕಾರ, ಪರಗಣ, ಗ್ರಾಮ. ಬಹುಮನಿ ಸಾಮ್ರಾಜ್ಯ ಮತ್ತು ಆದಿಲ್ಶಾಹಿ ಮನೆತನಗಳು ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿ ಸ್ಮಾರಕಗಳನ್ನು ನಿರ್ಮಿಸಿದರು. ಇವರ ಸ್ಮಾರಕಗಳು ಗುಲ್ಬರ್ಗ, ಬಿಜಾಪುರ, ಬೀದರ್ನಲ್ಲಿ ಕಂಡುಬರುತ್ತವೆ. ಬಹುಮನಿ ಸಾಮ್ರಾಜ್ಯ ಮತ್ತು ಆದಿಲ್ಶಾಹಿ ಮನೆತನಗಳ ಆಡಳಿತಾವಧಿಯಲ್ಲಿ ಬೀದರ್ ಕಲೆಯು ಅಭಿವೃದ್ಧಿ ಹೊಂದಿತು. ಬೀದರ್ ಕಲೆ ಎಂದರೆ ಕಬ್ಬಿಣ ಮತ್ತು ಸತುವಿನ ಲೇಪನವಾಗಿದೆ. ಈ ರೀತಿಯಾಗಿ ಇತಿಹಾಸ ತಿಳಿಯಲು ನಮ್ಮ ಚಾನೆಲ್ಗೆ ವಿಸಿಟ್ ಮಾಡಿ.